ರಾಷ್ಟ್ರ ಸಂವಿಧಾನಕ್ಕೆ ಶಿಲಾನ್ಯಾಸ ಬರೆದ ಮನುಕುಲದ ಪ್ರಜಾತಿಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದು ತಿಳಿಸಿದ ತಹಶೀಲ್ದಾರ್ ಮಂಜುನಾಥ್, ಭಾರತ ಸಂವಿಧಾನವು ನೊಂದ ಮನಸ್ಸುಗಳಿಗೆ ಉಸಿರು ನೀಡಿದೆ. ಸಂವಿಧಾನ ರಚನೆಯ ವೇಳೆ ವಿದೇಶದ ಮಹಿಳೆಯರಿಗೆ ಮತದಾನ ಹಕ್ಕಿಲ್ಲದಿರುವುದನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಗಮನಿಸಿ ಸಂವಿಧಾನದ ಮೂಲಕ ಭಾರತದ ಮಹಿಳೆಯರಿಗೆ ಮತದಾನದ ಹಕ್ಕು ಮತ್ತು ಮೂಲಭೂತ ಕಡ್ಡಾಯ ಶಿಕ್ಷಣವನ್ನು ನೀಡಿದ ಮಹಾನ್ ನಾಯಕ ಎಂದು ತಹಶೀಲ್ದಾರ್ ಕೆ ಮಂಜುನಾಥ್ ತಿಳಿಸಿದರು. ಕೊರಟಗೆರೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಲಾದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ 134ನೇ ಮತ್ತು ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ 118ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಕೆಯೊಂದಿಗೆ ಗೌರವ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ಸಂವಿಧಾನವು ಕೇವಲ ನಾಲ್ಕು ಶಬ್ದದಿಂದ ಮಾತ್ರ ಕೂಡಿದೆ. ಆದರೆ ವಿದೇಶಗಳನ್ನು ಸುತ್ತಾಡಿ ಅಲ್ಲಿನ ಕಾನೂನು ಮತ್ತು ಸಂವಿಧಾನದ ಬಗ್ಗೆ ಅಧ್ಯಯನ ನಡೆಸಿ ಅತ್ಯುನ್ನತ ಅಂಶಗಳನ್ನು ಸಂಗ್ರಹಿಸಿ ದೇಶಕ್ಕೆ ಸಂವಿಧಾನ ಮೂಲಕ ಪ್ರತಿಯೊಬ್ಬ ಪ್ರಜೆಗೂ ಸಮಾನತೆ, ಸ್ವಾತಂತ್ರ್ಯತ ದೊರಕಿಸಿದ ಏಕೈಕ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದರು. ದಲಿತ ಮುಖಂಡರಾದ ದಾಡಿ ವೆಂಕಟೇಶ್ ಮಾತನಾಡಿ, ಸಂವಿಧಾನ ಪ್ರಸ್ತಾವನೆಯಲ್ಲಿನ ಮೂಲಭೂತ ಹಕ್ಕು ಮತ್ತು ಕರ್ತವ್ಯ, ರಾಜ್ಯ ನಿರ್ದೇಶನ ತತ್ವ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವ್ಯವಸ್ಥೆ, ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಜಿಲ್ಲಾ ಮಟ್ಟದ ನ್ಯಾಯಾಲಯ, ಸಂವಿಧಾನಬದ್ಧ ಸಂಸ್ಥೆಗಳು ನೊಂದ ಮನಸ್ಸುಗಳಿಗೆ ನ್ಯಾಯ ದೊರಕಿಸುವ ರಕ್ಷಣಾ ಕವಚವಾಗಿದೆ ಎಂದು ತಿಳಿಸಿದರು. ಈ ವೇಳೆ ಗೃಹ ಸಚಿವರ ವಿಶೇಷ ಅಧಿಕಾರಿ doctor K Naganna, taluk panchayat EO Apoorva, CPI Anil, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಅನಿತಾ, ಉಪಾಧ್ಯಕ್ಷೆ ಉಸ್ನಾಫಾರಿಯಾ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಹೇಮಲತಾ, ಮುಖ್ಯಾಧಿಕಾರಿ ಉಮೇಶ್, ಸಮಾಜ ಕಲ್ಯಾಣ ಇಲಾಖೆಯ ಯಮುನಾ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚಿಕ್ಕರಂಗಯ್ಯ, ಮುಖಂಡರಾದ ದಾಡಿ ವೆಂಕಟೇಶ್, ದೊಡ್ಡಯ್ಯ, ಶಿವರಾಮ್, ದಾಸರಹಳ್ಳಿ ಮಂಜುನಾಥ್, ನಾಗರಾಜು, ಮಾಜಿ ಸೈನಿಕ ನರಸಿಂಹಮೂರ್ತಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಅವರ ಪ್ರತಿಯೊಬ್ಬರ ಉಸಿರಿನಲ್ಲಿರ್ತಕ್ಕಂಥ ಮಹಾನ್ ಚೇತನ ನಮ್ಮ ಬಾಬಾ ಸಾಹೇಬರು. ಅವರು ಉಸಿರಿರ್ಬೇಕಾದ್ರೆ ಅನುಭವಿಸಿದಂಥ ಕಷ್ಟಗಳನ್ನು ತೊಡೆದು ಹಾಕೋದಕ್ಕೋಸ್ಕರ ನಮ್ಮ ದೇಶಕ್ಕೆ ಒಂದು ಕಾನೂನಿನ ಬುನಾದಿಯನ್ನು ಕೊಟ್ಟಂತ ಮಹಾನ್ ಚೇತನ. ಅವರ ಕಷ್ಟಗಳು ಏನೇ ಇರಲಿ, ನಾವು ಕಷ್ಟಗಳನ್ನ ನೋಡೋದು ಬೇಡ. ಅವರು ಎಷ್ಟೇ ಕಷ್ಟಗಳು, ಒಂದನೇ ಕ್ಲಾಸಲ್ಲೇ ಸೇರಿಸ್ಕೊಂಡಂಥ ವ್ಯಕ್ತಿ 64 ವಿಷಯಗಳಲ್ಲಿ 9 ಭಾಷೆಗಳಲ್ಲಿ ಸ್ಕಾಲರ್ ಆಗ್ತಾರೆ ಅಂದ್ರೆ, ಪಂಡಿತರಾಗ್ತಾರೆ ಅಂದ್ರೆ, ನಾವು 64 ಜನನು ಕೂಡ ನಿಂತ್ಕೊಂಡು ಅವ್ರ ಸಮಾನಕ್ಕಲ್ಲ, ಅವ್ರ ಕಾಲ್ ಧೂಳಿನ ಸಮಕ್ಕೂ ಇಲ್ಲ. ಅಂತ ಮಹಾನ್ ಚೇತನ ನಮ್ಮೆಲ್ಲರ ಉಸಿರಿಗೋಸ್ಕರ ಕಷ್ಟಪಟ್ಟು ನಾವು ಪಕ್ಕದ ಊರಿಗೆ ಹೋಗಕ್ಕೆ, ನಡ್ಕೊಂಡು ಹೋಗಕ್ಕೆ ಅಳ್ತೀವಿ, ಬಸ್ ಇಲ್ಲ, ಸೈಕಲ್ ಇಲ್ಲ, ಅವ್ನು ಕರ್ಕೊಂಡು ಹೋಗ್ಲಿಲ್ಲ ಅಂತೇಳಿ. ವಿದೇಶಗಳಿಗೆ ಕಷ್ಟಪಟ್ಟು ಹೋಗಿ ತಿಳಿದಿರಂತ ಭಾಷೆಯಲ್ಲಿ ವಿಷಯವನ್ನ ಗ್ರಹಿಸಿ, ವಿಷಯವನ್ನ ಆಳವಾಗಿ ಅಧ್ಯಯನ ಮಾಡಿ, ಊಟ, ಬಟ್ಟೆ, ನಿದ್ದೆಯನ್ನ ತೊರೆದು ಭಾರತದ ಸಿಲುಕಿದಂತ ಒಂದು ಕಪಿಮುಷ್ಟಿಯಿಂದ ನಮ್ಮನ್ನೆಲ್ಲ ಬೆಳಕಿಗೆ ತಂದಂತ ಚೇತನ ಯಾರು ಇದ್ರೆ ಅದು ಬೇರೆ ಯಾರು ಅಲ್ಲ, ಬಾಬಾ ಸಾಹೇಬ್ರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಬಾಬಾ ಸಾಹೇಬರು ನಿಜ.
ಅವರ ಒಂದೊಂದು ಅಂಶದ ಗುರುತೇ ನಾವಿವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಇದೆ. ನಾನಿವತ್ತೇನಾದ್ರು ಕೊರಟಗೆರೆ ತಾಲೂಕಿನಲ್ಲಿ ಒಬ್ಬ PLD bank ಅಧ್ಯಕ್ಷನಾಗಬೇಕು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ. ಇವತ್ತು ಇಡೀ ಇತಿಹಾಸದಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಒಬ್ಬ ಶೆಡ್ಯೂಲ್ಡ್ ಕ್ಯಾಸ್ಟ್, ಒಬ್ಬ ಎಡಗೈ ಸಮಾಜದ ಒಬ್ಬ ವ್ಯಕ್ತಿ ಸಹಕಾರ ಸಂಘಗಳಲ್ಲಿ ಅಧ್ಯಕ್ಷ ಆಗಿದ್ದಾರೆ ಅಂದರೆ ಇಡೀ ರಾಜ್ಯದಲ್ಲಿ ಒಬ್ಬನೇ ಆಗಿರೋದು. ಯಾಕೆ? ಇದರಲ್ಲಿ ಬಹಳಷ್ಟು ತುಳಿತಗಳು, ಹೋರಾಟಗಳು, ಶಕ್ತಿಗಳು ಕೈಗಳು ಬಹಳ ಕೈಕೊಂಡಿದ್ದಾವೆ. ಆದರೂ ಕೂಡ ಅದಕ್ಕೆಲ್ಲ ಹಿಮ್ಮೆಟ್ಟಿಸಿ ನಮಗೆ ಶಕ್ತಿ ಕೊಟ್ಟಂಥ ಮಹಾಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಇವತ್ತೆಲ್ಲ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಏನೇ ಕೆಲಸ ಮಾಡಬೇಕಾದ್ರೂ ಅಂಬೇಡ್ಕರ್ ಅವರ ತತ್ವಗಳನ್ನು, ನೀತಿಗಳನ್ನು, ಸರ್ಕಾರದ ಸವಲತ್ತುಗಳ ಬಗ್ಗೆ ಮತ್ತು ಆ ಸಮಾಜಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಆ ಸಮಾಜಕ್ಕೆ ಮೊದಲು ಅವಕಾಶ ಮಾಡಬೇಕು, ಆ ಸಮಾಜನ ಮೇಲೆತ್ತಬೇಕು ಅಂತ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಮನಸ್ಸಲ್ಲಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ದಲಿತರ ಮುಖಂಡರ ಬಗ್ಗೆ, ದಲಿತರ ಬಗ್ಗೆ, ದಲಿತ ವಿದ್ಯಾರ್ಥಿಗಳ ಬಗ್ಗೆ, ಹಾಸ್ಟೆಲ್ಗಳ ಬಗ್ಗೆ ನಿಮ್ಮ ಮನಸ್ಸಿದೆ ಅಂದರೆ ನಮಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ತಾಲೂಕು ಅಧಿಕಾರಿಗಳೆಲ್ಲರೂ ಕೂಡ ಯಾವುದೇ ವಿಚಾರ ಏನೇ ಪರಿಹಾರ ಕೊಡ್ಬೇಕಾದ್ರೂ ಆ ಸಮಾಜವನ್ನು ನೆನೆಸ್ಕೊಂಡು ಕೊಡ್ತಿರಲ್ಲ, ನಮಗೆ ಬಹಳ ಸಂತೋಷ ಆಗುತ್ತೆ. ಅದರ ಮುಖನೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ವಿಚಾರಗಳಿದ್ದಾವೆ. ಅದನ್ನ ಆಲೇ ಎಲ್ಲರೂ ಕರಗತ ಓದಿ ಓದಿ ಕರಗತ ಮಾಡ್ಕೊಂಡಿದ್ದಾರೆ. ನಾವಿವತ್ತು ಅಂಬೇಡ್ಕರ್ ಫಂಕ್ಷನ್ ಮಾಡ್ಬೇಕಾದ್ರೆ ನಮ್ಮ ವಕೀಲರು ಬಹಳ ಆಸಕ್ತಿ ಇದ್ದಾರೆ. ಸುಮಾರು ಈ ಅಂಬೇಡ್ಕರ್ ಭವನ ಕಟ್ಟಬೇಕಾದ್ರೆ ನೀವು ಇರಲಿಲ್ಲ ಅಲ್ವಾ? ಇದು ಬರೀ ಅರ್ಧಕ್ಕೋಸ್ಕರ ಇತ್ತು. ಇದರಲ್ಲಿ ಅರ್ಧ ಅಂಬೇಡ್ಕರ್ ಭವನ ಇತ್ತು. ಇದು ಅರ್ಧ ಅಂಬೇಡ್ಕರ್ ಭವನಕ್ಕೆ ಪ್ಲಾನ್.
ಅವ್ರ ನೋವುಗಳಿಗೆ ಸ್ಪಂದನೆ ಮಾಡಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಅರ್ಥಪೂರ್ಣವಾದಂಥ ಕೆಲಸ ಆಗುತ್ತೆ ಅನ್ನೋದಾದ್ರೆ, ತಾವು ಯಾರಾದರೂ ಒಬ್ಬ ಬಡವರಿಗೆ ಒಂದು ಕೆಲಸ ಮಾಡ್ಕೊಡೋದ್ರ ಮುಖೇನ ಅವ್ರನ್ನ ಇದು ಮಾಡ್ಬೋದು. ತಹಸೀಲ್ದಾರ್ ಸಾಹೇಬರು ಸೂಕ್ಷ್ಮವಾಗಿ ತಮ್ಗಳಿಗೆಲ್ಲ ಹೇಳ್ಬಿಟ್ರು.
ನಾವು ಈಗ ಎಲ್ಲ ಬದ್ಧತೆಯಲ್ಲಿದ್ದೀವಿ, ಅದರೊಳಗಡೆ ಇದಾಗಿದ್ದೀವಿ ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಥರ ನೌಕರರುಗಳು ಕಟ್ಟಾಕಿದ್ದಾರೆ. ಹಾಗಂತೇಳಿ ನಿಮ್ಮನ್ನು ಕಟ್ಟಾಕಿರೋದಲ್ಲ, ನಿಮ್ಗೆ ಅಷ್ಟು ಸವಲತ್ತುಗಳನ್ನು ಕೊಡಿಸಿದ್ದಾರೆ. 12 ಗಂಟೆಯಿಂದ 8 ಗಂಟೆಗೆ ಇಳಿಸಿದ್ದಾರೆ. ಮಹಿಳೆಯರಿಗೆ ಏನಾದರೂ ಮೀಸಲಾತಿ ಸಿಕ್ಕಿದೆ ಅನ್ನೋದಾದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ. ನೋಡಿ, ಅವರಷ್ಟು ಧೀಮಂತ ನಾಯಕ ಯಾರನ್ನ ಇದ್ದಿದ್ರೆ ಮಹಿಳೆಯರಿಗೆ ಮೀಸಲಾತಿ ದಕ್ಕಲಿಲ್ಲ, ಕೊಡಲಿಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟು ಬರ್ತಾರೆ. ಯಾರು ಸ್ವಾಮಿ ಕೊಡ್ತಾರೆ ಇವತ್ತು? ಅವ್ರ ಸ್ವಾರ್ಥತೆ ಇತ್ತು ಅದ್ರೊಳಗೆ ಏನಾದರೂ. ಅನಂತರ ಅವ್ರು ಮಾಡಿದ ಸರಿ ಅಂತೇಳಿ ಕೆಲವ್ರು ನಾನೀಗ ಅನ್ನಬೇಕಾಗುತ್ತೆ, ತಹಸೀಲ್ದಾರ್ ಮಾತ್ರ ಕಟ್ಬಿದ್ದು ಕೆಲವ್ರು ಮಾತಾಡಂಗಿಲ್ಲ. ಅದನ್ನು ಬೇರೆ ಬೇರೆ ರೂಪದಲ್ಲಿ ಜಾರಿ ಆಗುತ್ತೆ. ಅಗತ್ಯ ನಿಂತೋಗೋದಿಲ್ಲ, ಅವ್ರ ಚಿಂತನೆ ಬೇರೆ ಬೇರೆ ರೂಪದಲ್ಲಿ ಜಾರಿ ಆಗುತ್ತೆ. ಆ ಥರ ಇಲ್ಲಿ ಕೆಲವೇ ಮಂದಿ ಮಹಿಳೆಯರಿದ್ದರೂ ಸಹ ತುಂಬಾನೇ ಅವರ ಹೋರಾಟ, ಅವರಿಗೆ ಸ್ವತಂತ್ರಕ್ಕೆ ಅವರ ಆಸ್ತಿಗಳ ಹಕ್ಕಿರ್ಬೋದು, ಅಧಿಕಾರದಲ್ಲಿರ್ಬೋದು, ಬೇರೆ ಬೇರೆ ರೀತಿಯಲ್ಲೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಒಂದು ಮಹಿಳೆಯರಿಗೂ ನಾನು ವಂದಿಸ್ತಾ ಒಂದೆರಡು ವಿಚಾರ ಹಂಚ್ಕೊಳೋದಕ್ಕೆ ದಯಮಾಡಿ ಸ್ನೇಹಿತರುಗಳು ನನ್ನ ಏನಕ್ಕೂ ಇದಲ್ಲ, ನನ್ನ ವಿಚಾರಗಳು ವಿಷಯಧಾರೆಗಳು ಮುಂದಕ್ಕೆ ಎಳೀಲಿ ಅಂತ. ಸಂವಿಧಾನ ಜಾರಿ ಆಗಂತ ಹಿಂದಿನ ದಿನ ಮಾತ್ರ ಅವ್ರು ತುಂಬ ಖುಷಿಯಾಗಿರ್ತಾರೆ ಅಂತ ನಾನು ಓದಿದ್ದೀನಿ. ಅವನ ಆತ್ಮೀಯನ ಹತ್ರ ದತ್ತು ಅನ್ನೋಂಥ ಆಪ್ತ ಸಹಾಯಕಂತ ಹೇಳ್ಕೊಂತಾರೆ. ಇವತ್ತು ನನಗೆ ಭಾಳ ಖುಷಿ ಆಗುತ್ತೆ. ರಾಜನ ಹೊಟ್ಟೆಯಲ್ಲಿ ಮಾತ್ರ ರಾಜ ಹುಡ್ತಿದ್ದ, ಅವನ ಹೊಟ್ಟೆಯಲ್ಲಿ ಹುಟ್ಟಿದ ಕ್ಷಣಕ್ಕೆ ಅವನು ರಾಜ ಆಗ್ಬಿಡ್ತಿದ್ದ. ಇವತ್ತು ಸಾಮಾನ್ಯ ಜನನು ಸಹ ರಾಜನಾಗುವಂಥ ಅವಕಾಶ ಸಿಕ್ಕಿದೆ. ರಾಜ ಸಾಮಾನ್ಯ ಪ್ರಜೆ ಆಗ್ಬೋದು ಅಂತ ಸಂವಿಧಾನನ ಸ್ವೀಕಾರ ಮಾಡ್ತಾ ಇದ್ದಾರೆ. ಸಂವಿಧಾನದಲ್ಲಿ ಇರ್ತಕ್ಕಂಥ ಮೇಲ್ಗಡೆ ಅಕ್ಷರಗಳನ್ನು ಓದ್ಕೊಳೋದಲ್ಲ, ಅದರ ಒಳಗುಟ್ಟುಗಳು, ವಿಚಾರಗಳು ಬೇರೆ ಬೇರೆ ಥರ ಇದೆ. ನಾವು ಹೇಗೆ ವಿಶ್ಲೇಷಣೆ ಮಾಡ್ಕೊಂಡು ಹೋಗ್ತೀವೋ ಹಾಗೆಲ್ಲ ಇದೆ. ಭಾರತದ ಒಂದೇ ಥರದ ಅಲ್ಲ, ನಾವು ಕರ್ನಾಟಕ ಒಂದೇ ನೋಡೋದಲ್ಲ, ವೈವಿಧ್ಯಮಯ ರಾಷ್ಟ್ರ ಇದು. ಎಲ್ಲ ರೀತಿಯ ಜಾತಿ, ಜನಾಂಗ, ಧರ್ಮಗಳಿದ್ದಾವೆ. ಎಲ್ಲ ಧರ್ಮಗಳು ಇವತ್ತು ಒಪ್ಪಿ ಅಪ್ಪಿ ಸಂವಿಧಾನನ ಕಾಪಿಟ್ಕೊಂಡು ಹೋಗೋದಕ್ಕೆ ನಮ್ಗೆ ಅರ್ಥ ಆಗೋದಕ್ಕೆ 75 ವರ್ಷ ಆಗಿದೆ. ಇದೊಂದು ಪ್ರಯೋಗಕ್ಕೆ ಆದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರ ಜನ್ಮದಿನೋತ್ಸವನ ಮೊದಲಿಂದ ಏನು ಆಚರಣೆ ಮಾಡ್ಕೊಂಡು ಬರಲಿಲ್ಲ, ಇದಕ್ಕೆ ಹೋರಾಟ ಮಾಡಿದ್ದೀವಿ. ಇದು ಈ ವೇದಿಕೆಯಲ್ಲಿ ಹಂಚ್ಕೋಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಸಿಗೋದಕ್ಕೂ ಹೋರಾಟ ಆಯಿತು. ಅಷ್ಟು ಸುಲಭನಾಗಿ ದಕ್ಕಲಿಲ್ಲ. ಅವ್ರನ್ನ ಅರ್ಥ ಮಾಡಿಕೊಂಡು ಏನೆಲ್ಲ ಮಾಡಿ ಎಲ್ಲ ಮೂಲೆ ಮೂಲೆ ಥರ ಚಿಂತನೆ ಮಾಡಿ ವಿಧಿ ಇಲ್ದಲೆ ಅಪ್ಪಿ ಒಪ್ಪಿಕೊಂಡಂಥ ಇದಿದೆ. ಆ ನೋವುಗಳನ್ನು ನಾನು ನೆನಪಿಸ್ಕೋಬೇಕಾಗುತ್ತೆ. ಆದರೆ ಅವ್ರ ಚಿಂತನೆಗಳನ್ನು ನಾವು ಮೊದಲು ತಗೊಳ್ಳೋಣ. ಅವ್ರು ಬಯಸಿದ್ದೇನು? ನನ್ನ ಜನ ಮೇಲ್ ಬರಬೇಕು, ಶಿಕ್ಷಣ ಸಂಘಟನೆ ಹೋರಾಟದಲ್ಲಿ ಮೇಲ್ಬರಬೇಕು ಅನ್ನೋಂಥದ್ದು. ದಯಮಾಡಿ ಒಂದೆರಡು ವಿಚಾರ ನಡೆದ್ರೆ ರಾಜ್ಯಪಾಲರ ಭಾಷಣ ಆಗುತ್ತೆ, ಭಾಷಣದ ಮೇಲೆ ಚರ್ಚೆ ಆಗುತ್ತೆ. ಹಾಗೆ ನಮ್ಮ ಅಧ್ಯಕ್ಷರು ಮಾತಾಡ್ಬಿಟ್ಟಿದ್ದಾರೆ. ಈಗ ಅವ್ರ ವಿಚಾರಗಳು, ಅವರು ಏನು ವಿಷಯನೂ ಬಿಟ್ಟಿಲ್ಲ. ಇದು ನೋಡಿ, ನಮ್ಮ ತಾಲೂಕಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಿ ಬದ್ನಾಗಿ ಹೇಳೋಂಥ ವಿಚಾರ ಇದು ನಾನು ಸಮರ್ಥಿಸ್ಕೊಂತಿಲ್ಲ. ಅವ್ರದ್ದೂ ಕೆಲವು ತಪ್ಪುಗಳಿದ್ದಾವೆ. ತಾಲೂಕು ಆಡಳಿತ ಇಷ್ಟು ಮಟ್ಟಕ್ಕೆ ಬದ್ಧವಾಗಿದೆ ಅನ್ನೋದಾದರೆ ತಮ್ಮೆಲ್ಲರಿಗೂ ಈ ಒಂದು ಅಂಬೇಡ್ಕರ್ ಜಯಂತಿಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಮನಸ್ಸುಗಳಿಗೂ ಒಂದು ಹೇಳ್ತಾ, ನಾನು ಒಂದೆರಡು ವಿಚಾರ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಂಚ್ಕೊಳ್ಳೇಬೇಕಾಗುತ್ತೆ. ಈಗ ಇಬ್ಬರು ವಿಚಾರ ಹಂಚ್ಕೊಂಡ್ವಿ ನೋಡಿ. ನಮ್ಮ ಕಷ್ಟಪಟ್ಟಿದ್ದಾರೆ ಸತ್ಯ ಆಗತ್ತೇಳಿ ಅದನ್ನು ನಾವು ಮರಿಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಚಾರ ಹೇಳ್ತಾರೆ, ಇತಿಹಾಸ ಮರೆತವನು ಇತಿಹಾಸ ನಿರ್ಮಿಸಲ್ಲ. ಅವ್ರು ಬಂದ ಹಾದಿನ ನಾನು ನೆನಪಿಸ್ಕೊಳ್ಳಬೇಕಾಗತ್ತೆ. ಅದನ್ನ ಯಾವ ರೀತಿ ನೆನಪಿಸ್ಕೋಬೇಕು, ಯಾವ ರೀತಿ ತಗೋಬೇಕು ಅನ್ನೋಂಥದ್ದು ಸಮಯೋಚಿತ ಸಭೆ ವೇದಿಕೆ ಅನ್ನುವಂಥದ್ದು. ಭಾರತ ರತ್ನ, ವಿಶ್ವಜ್ಞಾನಿ, ಸಮಾನತೆಯ ಹರಿಕಾರ, ದಲಿತೋದ್ಧಾರಕ, ಏನ್ ಸರ್ ಅವ್ರ ಬಗ್ಗೆ ಎಷ್ಟು ವಿಷಯಗಳು, ಎಷ್ಟು ಪದವಿಗಳ ಬಗ್ಗೆ ನಾವು ವರ್ಣನೆ ಮಾಡ್ತಾ ಹೋದ್ರೂ ಆಗೋದಿಲ್ಲ. ಈ ದೇಶ ಏನಾದರೂ ಇವತ್ತು ಸುಭದ್ರವಾಗಿದೆ ಅನ್ನೋದಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಅವರು ಸಂವಿಧಾನ ಅರ್ಪಣೆ ಮಾಡಿದಾಗ ಭಾರತದ ಜನಸಂಖ್ಯೆ ಕೇವಲ 33 ಕೋಟಿ, ಇವತ್ತೆಷ್ಟು 143 ಕೋಟಿ. ಆದರೂ ಈ ಸಂವಿಧಾನ ಸುಭದ್ರವಾಗಿದೆ, ದೇಶದ ಆಡಳಿತ ಭದ್ರವಾಗಿದೆ, ಪ್ರಪಂಚದಲ್ಲೇ 4ನೇ ಸ್ಥಾನ ಪಡೆಯತಕ್ಕಂಥ ಕಡೆಗೆ ಹೋಗ್ತಾ ಇದೆ, ಆರ್ಥಿಕತೆಯಲ್ಲಿ ಮುಂದುವರಿತಾ ಇದೆ. ಏನಾದರೂ ಇವತ್ತು ಆರ್ಥಿಕತೆಯಲ್ಲಿ ದೇಶ ಮುಂದುವರಿತಾ ಇದೆ, RBI ಇದೆ ಈ ದೇಶದಲ್ಲಿ ಅನ್ನೋದಾದರೆ 1936ರಲ್ಲಿ ಬ್ರಿಟಿಷ್ ಇದ್ದಂಥ ಕಾಲದಲ್ಲೇ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಥಿಕತೆ ಬಗ್ಗೆ ಒಂದು ಪ್ರಬಂಧ ಮಂಡಿಸ್ತಾರೆ. ಆ ಪ್ರಬಂಧದ ಆಧಾರದ ಮೇಲೆ RBI ರಚನೆ ಆಗಿತ್ತು. ಕೈಗಾರಿಕೆ, ಉದಾಹರಣೆಗೆ ಕೈಗಾರಿಕೆ ಒಳಗೆ ನೋಡಿ, ಕಾರ್ಮಿಕ ಇಲಾಖೆಯಲ್ಲಿ ನೋಡೋಣ, ಸಾಮಾಜಿಕ ಭದ್ರತೆ, ಯಾವ ವಿಷಯ ಮುಟ್ಟಿಲ್ಲ. ಅದಕ್ಕೆ ಅವ್ರಿಗೆ ವಿಶ್ವಜ್ಞಾನಿ ಅಂತ ಕರೀತಾರೆ. ವಿಶ್ವಜ್ಞಾನಿ ಅಂತ ಕರೆದಿದ್ದು ಸುಮ್ಮನೆ ಅಲ್ಲ. ಇಡೀ ಪ್ರಪಂಚದಲ್ಲಿ ಅತ್ಯುನ್ನತವಾದಂಥದ್ದಾದ ವಿಶ್ವವಿದ್ಯಾನಿಲಯಗಳಿದ್ದಾವೆ. ಅಲ್ಲಿ ಓದಿದಂಥ ಪ್ರಪಂಚದ 200 ವರ್ಷದ ಒಂದು ಸಮಯ ಇಟ್ಕೊತಾರೆ. 200 ವರ್ಷದ ಹಿಂದಿನಿಂದ ಯಾರ್ಯಾರು ಎಷ್ಟೆಷ್ಟು ಅಧ್ಯಯನ ಮಾಡಿ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋಂಥದ್ದನ್ನು ಅಧ್ಯಯನ ಆಗುತ್ತೆ. ಅದರೊಳಗೆ ಸಿಕ್ಕದು ಮೊಟ್ಟ ಮೊದಲನೇ ವ್ಯಕ್ತಿ ನಮ್ಮ ಭಾರತದ ದಲಿತೋದ್ಧಾರಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ನಿರ್ಧಾರ ಆಗುತ್ತೆ. ಇವತ್ತು ನಾವಿಲ್ಲಿ ಸೇರಿರೋದು ನನ್ನ ಒಂದು ಇದಲ್ಲ, ಪ್ರಪಂಚದಲ್ಲೇ ಆತನ ಜನ್ಮದಿನಾಚರಣೆ ವಿಶ್ವ ಇದ್ರೊಳಗೆ ಆಗ್ತಾ ಇದೆ.
ಅರ್ಥ ಮಾಡ್ಕೋಬೇಕಾಗಿದೆ ನಾವುಗಳು. ಅಷ್ಟು ಅತಿ ಎತ್ತರಕ್ಕೆ ಹೋಗ್ಬೇಕಾದ್ರೆ ಎಷ್ಟೆಲ್ಲ ನಾವು ಉಂಡಿರ್ಲೇಬೇಕು. ಬಾಲ್ ಯಾವಾಗ ಕೆಳಗಡೆಗೆ ಎಷ್ಟು ಶಕ್ತಿಯುತವಾಗಿ ನೋವನ್ನು ಉಣ್ಣುತ್ತೋ ಹಂಗೆ ಮೇಲಕ್ಕೆ ಪುಟ್ಟದಿದ್ದು ಹೇಳುತ್ತಂತೆ. ನಾವು ಚೆಂಡನ್ನ ಎಷ್ಟು ಜೋರಾಗಿ ಹೊಡಿತೀವೋ ನೆಲಕ್ಕೆ ಅದಷ್ಟು ಮೇಲಕ್ಕೆ ಹೋಗುತ್ತೆ. ಅಷ್ಟು ನೋವುಂಡಿದ್ದಕ್ಕೆ ಆ ಮನುಷ್ಯ ಅಷ್ಟೊಂದು ಮೇಲೆ ಬಂದಿದ್ದು ಅನ್ನೋಂಥದ್ದು ನಮಗೆಲ್ಲ ಗೊತ್ತಿರೋಂಥದ್ದು. ಆದ್ರೆ ವಿಚಾರ ಹಂಚ್ಕೋಬೇಕಾದಾಗ ಕೆಲವು ವಿಚಾರಗಳು ನೋವಾಗುತ್ತೆ. ಆದ್ರೆ ನಮ್ಮ ತಹಸೀಲ್ದಾರ್ ಸಾಹೇಬರು ಯಾವ ವಿಷಯನೂ ಬಿಡಲಿಲ್ಲ.